ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Viji's_kitchenಗೆ ಸ್ವಾಗತ. ನಾನಿವತ್ತು ಆನಿಯನ್ ಬಜ್ಜಿ ಮಾಡ್ತೀನಿ, ಅಂದರೆ ಈರುಳ್ಳಿಯಿಂದ ಬಜ್ಜಿ ಮಾಡ್ತಿದ್ದೀನಿ. ಈ ಮಳೆ ಚಳಿಗಾಲ ಹೆಂಗೂ ಸ್ಟಾರ್ಟ್ ಆಗಿದೆ. ಈ ಟೈಮಲ್ಲಿ ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ ಈ ಥರ ಮಾಡಿಕೊಟ್ರೆ ಮಕ್ಕಳು ಮನೆಯವರು ತುಂಬ ಖುಷಿಪಟ್ಟು ತಿಂತಾರೆ. ಆಮೇಲೆ ಬೇಗನೆ ಆಗುವಂಥ ರೆಸಿಪಿ. ಚಳಿ ಟೈಮಲ್ಲಿ ಈ ಥರ ಸಂಜೆ ಟೈಮ್ನ ಸ್ನ್ಯಾಕ್ಸ್ ಥರ ಮಾಡ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ. ಮಾಡೋದು ಹೇಗೆ ಅಂತ ನೋಡೋಣ. ಒಂದೆರಡು ಈರುಳ್ಳಿ ತೊಗೊಂಡು ಈ ಥರ ಸ್ಲೈಸಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು 150 ಗ್ರಾಮಿಂದ 200 ಗ್ರಾಮ್ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಅಚ್ಕಾರದ ಪುಡಿ 1 ಟೇಬಲ್ ಸ್ಪೂನು, ಉಪ್ಪು, ಹಿಂಗು, ಗರಂ ಮಸಾಲ, ಜೀರಿಗೆ ಪುಡಿ ಮತ್ತು ಪುಡಿ ಉಪ್ಪು, ಸ್ವಲ್ಪ ಸೋಡಾ ಸೇರಿಸಿ ತೊಗೊಂಡಿದ್ದೀನಿ. ಈಗ ಕಡಲೆ ಹಿಟ್ಟನ್ನ ಒಂದು ಬೌಲಿಗೆ ಸೇರಿಸ್ಕೋತೀನಿ ನಾನು. ಈಗ ಸೋಡಾ ಅಕ್ಕಿ, ಸೋಡಾ, ಹಿಂಗು, ಉಪ್ಪು, ಅಚ್ಕಾರದ ಪುಡಿ, ಜೀರಿಗೆ ಪುಡಿ ಮತ್ತು ಗರಂ ಮಸಾಲ ಸೇರಿಸ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಸೇರಿಸ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋದ್ರಿಂದ ನಿಮಗೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ತಿನ್ನೋಕ್ಕೆ ಗರಂ ಗರಂ ಅಂತ ತುಂಬ ಚೆನ್ನಾಗಿರುತ್ತೆ ಚಳಿ ಟೈಮಲ್ಲಿ ತಿನ್ನೋಕ್ಕೆ. ಈಗ ಅದಷ್ಟನ್ನು ಒಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿ ನೀಟಾಗಿ ಕಲಿಸ್ಕೊಳ್ಳೋಣ. ಇದನ್ನು ತುಂಬ ತೆಳುವಾಗಿ ಕಲಿಸ್ಕೋಬೇಡಿ, ಯಾಕೆಂದರೆ ಈರುಳ್ಳಿ ಅದರಲ್ಲಿ ಅದ್ದಕ್ಕೆ ಬರಬೇಕು. ಹಾಗಾಗಿ ಗಟ್ಟಿಗೆ ಕಲಿಸ್ಕೊಂಡು ನೀಟಾಗಿ ಗಂಟಿಲ್ಲದೆ ಇರೋ ಥರ ನೀಟಾಗಿ ಹಿಟ್ಟನ್ನು ಕಲಿಸ್ಕೊಂಬಿಟ್ಟು ಆಮೇಲೆ ಇದನ್ನು ಆನಿಯನ್ನ ಹಾಕ್ಕೊಂಡು ಅದ್ದಿ ತೆಗೆದು ಈಗ ಕರ್ಕೊಳ್ಳೋಣ ಎಣ್ಣೆಯಲ್ಲಿ. ಈಗ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟು ಅದಕ್ಕೆ ಒಂದು ಅರ್ಧ ಲೀಟ್ರಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ ತೆಗೆದು ಕಡಲೆ ಹಿಟ್ಟು ಕಲಸಿರೋದ್ರೊಳಗೆ ಹಾಕ್ಕೊಂಡು ಈಗ ನೋಡಿ ನಾನು ಅದನ್ನು ಎಣ್ಣೆಗೆ ಹಾಕಿ ತೋರಿಸ್ತೀನಿ. ನೀವು ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋಗೊಂದು ಲೈಕ್ ಕೊಡಿ. ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ Viji's_kitchenನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಸಲಹೆ, ಸೂಚನೆ, ಅನಿಸಿಕೆ, ಅಭಿಪ್ರಾಯಗಳು ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಹಾಕೋದನ್ನು ಮರಿಬೇಡಿ. ನೋಡಿ, ಕಡಲೆ ಹಿಟ್ಟು ನೀಟಾಗಿ ಎರಡು ಸೈಡು ಅದ್ದು ಬಿಟ್ಟು ನಾನು ಅದನ್ನು ಎಣ್ಣೆಗೆ ಹಾಕಿ ತೋರಿಸ್ತಿದ್ದೀನಿ. ತುಂಬ ಬೇಗನೆ ಆಗುವಂಥ ರೆಸಿಪಿ ಮತ್ತು ಚಳಿಗಾಲದಲ್ಲಿ ತುಂಬ ಇಷ್ಟಪಟ್ಟು ತಿನ್ನೋವಂಥ ರೆಸಿಪಿ. ನಾವು ಏನೇ ಡಯಟು ಅದು ಇದು ಅಂದ್ಕೊಂಡ್ರು ಅವಾಗವಾಗ ಈ ಥರ ಸ್ನ್ಯಾಕ್ಸ್ ಅಂತೂ ಮನೇಲಿ ಎಲ್ಲರೂ ಕೇಳೇ ಕೇಳ್ತಾರೆ. ತುಂಬ ಚೆನ್ನಾಗಿರುತ್ತೆ ಈವ್ನಿಂಗ್ ಟೈಮಲ್ಲಿ ಈ ಥರ ಸ್ನ್ಯಾಕ್ಸು. ನೋಡಿ, ಆನಿಯನ್ನು ಬಜ್ಜಿ ತುಂಬ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಒಳ್ಳೆ ಟೇಸ್ಟಿಯಾಗಿ ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಮನೇಲಿ ಮಾಡಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಈಗ ನೋಡಿ, ಎಣ್ಣೆ ನೀಟಾಗಿ ಕಾಯ್ದು ಆದಮೇಲೆ ಇದನ್ನು ಈರುಳ್ಳಿನ ಕಡಲೆ ಹಿಟ್ಟಲ್ಲಿ ಅದ್ದು ಬಿಡಬೇಕು. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಾಕೋಬೇಕು. ನಾವು ಬಜ್ಜಿ ಮಾಡುವಾಗ ಯಾವಾಗಲೂ ಸ್ವಲ್ಪ ಉಪ್ಪು ಖಾರ ಸ್ವಲ್ಪ ಜಾಸ್ತಿ ನನಗೆ ಹಾಕೋಬೇಕು. ಪಕೋಡ ಥರ ಕಡಿಮೆ ಹಾಕ್ಕೊಂಡ್ರೆ ಟೇಸ್ಟ್ ಇರೋಲ್ಲ. ಈಗ ನೋಡಿ, ಎರಡು ಸೈಡು ನೀಟಾಗಿ ಮುಗ್ಚಾಕಿ ಬೇಯಿಸ್ಕೊಂಡಿದ್ದೀನಿ. ಈರುಳ್ಳಿ ಬಜ್ಜಿ ರೆಡಿಯಾಗಿದೆ. ಆನಿಯನ್ ಬಜ್ಜಿ ಮಕ್ಕಳು ಮನೆಯವರು ತುಂಬ ಇಷ್ಟಪಟ್ಟು ತಿನ್ನೋವಂಥ ಸ್ನ್ಯಾಕ್ಸು. ಸಂಜೆ ಆದರೆ ಸಾಕು, ಚಳಿ ಟೈಮಲ್ಲಂತೂ ಏನಿದೆ ಮನೇಲಿ ತಿನ್ನೋಕ್ಕೆ ಸ್ನ್ಯಾಕ್ಸು, ಏನು ಮಾಡ್ತಿದ್ದಾರೆ ಬಿಸಿ ಬಿಸಿಯಾಗಿ ಅಂತ ಎಲ್ಲರೂ ನೋಡ್ತಿರ್ತಾರೆ. ಈಗ ಈರುಳ್ಳಿ ಬಜ್ಜಿ ರೆಡಿಯಾಗಿದೆ. ನೀವು ಒಂದ್ಸಲ ಮಾಡಿ ಮನೇಲಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you for watching friends.